ಎಲ್ಲರಿಗೂ ಸ್ವಾಗತ. ನಾನು ಇವತ್ತು ದಮ್ ಪಲಾವ್ ಮಾಡೋದು ರೆಸಿಪಿ ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಸ್ಟವ್ ಮೇಲೆ ಒಂದು ಕುಕ್ಕರ್ ಪಾತ್ರೆ ಇಟ್ಟಿದ್ದೀನಿ. ನಾನು ಅದಕ್ಕೆ ಒಂದು ಮೀಡಿಯಮ್ ಕಪ್ಪು ಎಣ್ಣೆ ಹಾಕಿದ್ದೀನಿ, ಒಂದು 4 ಸ್ಪೂನು ತುಪ್ಪ ಹಾಕಿದ್ದೀನಿ, 5 ಪೀಸು ಚಕ್ಕೆ ಹಾಕಿದ್ದೀನಿ, 5 ಪೀಸು ಲವಂಗ ಹಾಕಿದ್ದೀನಿ, 5 ಪೀಸು ಏಲಕ್ಕಿ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಸಾಸಿವೆ ಹಾಕಿದ್ದೀನಿ, ಸ್ವಲ್ಪ ಪಲಾವ್ ಎಲೆ ಹಾಕಿದ್ದೀನಿ, ಮತ್ತು ಕರಿಬೇವು ಹಾಕಿದ್ದೀನಿ, ಒಂದು 10 ಪೀಸು ಮೆಣಸಿನ್ಕಾಯಿ ಹಾಕಿದ್ದೀನಿ. ಅದನ್ನು 5 ನಿಮಿಷ ಬಿಡ್ತಾಯಿದ್ದೀನಿ, ಅದು ಹಂಗೆ ಸ್ವಲ್ಪ ಇದಾಗಬೇಕು, ಎಣ್ಣೆ ಒಳಗಡೆ ಫ್ರೈ ಆಗಲಿ ಅಂತ. ಆಮೇಲೆ ಒಂದು ಕಟ್ಟು ಅರ್ಧ ಕಟ್ಟು ಪುದೀನ ಹಾಕಿದ್ದೀನಿ, ಅರ್ಧ ಕಟ್ಟು ಸಾಂಬಾರು ಹಾಕಿದ್ದೀನಿ. ಆಮೇಲೆ ಒಂದು 3-4 ಗೆಡ್ಡೆ ಈರುಳ್ಳಿ ಹಾಕಿದ್ದೀನಿ. ಅದು ನಾನು ಅದನ್ನು ಕೈ ಆಡಿಸಿ ಬಿಡ್ತಾಯಿದ್ದೀನಿ ಫ್ರೈ ಆಗೋದಕ್ಕೆ. 4 ಟೊಮೊಟೊ ಹೆಚ್ಚಿ ಅದರಲ್ಲಿ ಹಾಕ್ತಾಯಿದ್ದೀನಿ. ಆಮೇಲೆ ಅದನ್ನು ಕೈ ಆಡ್ತೀನಿ ಸ್ವಲ್ಪ. ಆಮೇಲೆ ಒಂದು 5 ನಿಮಿಷ ಬಿಟ್ಟು ಒಂದು 4 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಅದರಲ್ಲಿ ಸ್ವಲ್ಪ ಅದನ್ನು ಫ್ರೈ ಮಾಡ್ತೀನಿ ನಾನು. ಫ್ರೈ ಆಗಕ್ಕೆ ಬಿಟ್ಟಿದ್ದೀನಿ. 10 ನಿಮಿಷ ಫ್ರೈ ಆದಮೇಲೆ ಅದಕ್ಕೆ ನಾನು ತರಕಾರಿಗಳನ್ನು ಹಾಕ್ತಾಯಿದ್ದೀನಿ. ಅದು ಏನೇನು ತರಕಾರಿಗಳು ಹಾಕ್ತಾಯಿದ್ದೀನಿ, ಚೊಟ್ಟು ಹಾಕ್ತಾಯಿದ್ದೀನಿ ಒಂದು 1/4 kg ಅಷ್ಟು, ಒಂದೆರಡು ಕ್ಯಾರೆಟ್ ಹಾಕ್ತಾಯಿದ್ದೀನಿ, 2 ಆಲೂಗೆಡ್ಡೆ ಹಾಕ್ತಾಯಿದ್ದೀನಿ, ಬಟಾಣಿ ಕಾಳು ಹಾಕ್ತಾಯಿದ್ದೀನಿ ಒಂದು ಸಣ್ಣ ಕಪ್ಪು. ಆಮೇಲೆ ಅದಕ್ಕೆ ನಾನು ಹಾಕ್ಬಿಟ್ಟು ಎಲ್ಲ ಮತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಳಗಡೆ ಫ್ರೈ ಮಾಡ್ತಾಯಿದ್ದೀನಿ. ಅದು ಒಂದು 10 ನಿಮಿಷ ಅದರಲ್ಲಿ ಫ್ರೈ ಮಾಡ್ತೀನಿ ನಾನು. ಇಲ್ಲಿ ನೆನೆಸಿಟ್ಕೊಂಡಿದ್ದೆ 4 ಮುಳುಗಾಯಿ ಕಟ್ ಮಾಡಿ, ಅದನ್ನು ನಾನು ಈಗ ಮತ್ತೆ ಅದಕ್ಕೆ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಅದಕ್ಕೆ ಈಗ ನಾನು 4.5 ಲೋಟ ನೀರು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ.
ಮತ್ತು 1 ಸ್ಪೂನು ಸಾಂಬಾರು ಪುಡಿ, 1 ಸ್ಪೂನು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಚಕ್ಕೆ ಲವಂಗದ ಪುಡಿನೂ ಹಾಕಿದ್ದೀನಿ. ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಹಾಕಿ ಅದನ್ನು ಮಿಕ್ಸ್ ಮಾಡಿ 5 ನಿಮಿಷ ಬಿಡ್ತೀನಿ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ತೀನಿ ಅದಕ್ಕೆ. ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿಬಿಟ್ಟು 2 ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಅದನ್ನು ತೊಳೆದು ಬಿಟ್ಟು ಅದರಲ್ಲಿ ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಪ್ಲೇಟ್ ಮುಚ್ಚಿ ನಾನು ಗ್ಯಾಸ್ ಉರಿ ಸಣ್ಣ ಮಾಡಿಬಿಟ್ಟು ಪ್ಲೇಟ್ ಮುಚ್ಚಿ ಅದನ್ನು ದಮ್ ಬಿರಿಯಾನಿ ಥರ ಅದು ಹಾಗೆ ಅದರಲ್ಲಿ ಅನ್ನ ಎಲ್ಲ ಇದಾಗೋ ಥರ ನಾನು ಬಾಯಿ ಮುಚ್ಚಿ ಇಟ್ಟಿರ್ತೀನಿ. ನೀವು ಅದನ್ನು 10 ನಿಮಿಷ ಬಿಟ್ಟು ಮತ್ತೆ ಒಮ್ಮೆ ಕೈಯಾಡಿ ನೋಡಿ. ಬಿಟ್ಟು ನಾನು ಅದನ್ನು ಪ್ಲೇಟ್ ಬಾಯಿ ತೆಗೆದ್ಬಿಟ್ಟು ನೋಡ್ತೀನಿ. ನಾನು ಅನ್ನ ಅಳ್ಳಿಲ್ಲ ಅಳ್ಳಿದ್ರೆ ಕ್ಲೋಸ್ ಮಾಡೋಣ ಅಂತ ನೋಡ್ತೀನಿ. ಅದು ಅಳ್ಳಿಲ್ಲ ಅಂತ ಮತ್ತೆ 5 ನಿಮಿಷ ಬಾಯಿ ಮುಚ್ಚಿ ಇಡ್ತೀನಿ ನಾನು ಅದನ್ನು. ಮತ್ತೆ 5 ನಿಮಿಷ ಬಾಯಿ ಮುಚ್ಚಿಟ್ಟು ಆಮೇಲೆ 5 ನಿಮಿಷ ಬಿಟ್ಟು ಓಪನ್ ಮಾಡ್ತೀನಿ. ಬಿಸಿ ಬಿಸಿ ದಮ್ ಪಲಾವ್ ರೆಡಿಯಾಗಿದೆ. ಸರ್ವ್ ಮಾಡಿ ಎಂಜಾಯ್ ಮಾಡಿ. ಧನ್ಯವಾದಗಳು.